ಒಬ್ಬ ಅಂಗಡಿಕಾರನು ಪ್ರತಿಯೊಂದಕ್ಕೆ 50 ರೂಪಾಯಿಯಂತೆ 15 ಟೇಬಲ್ಗಳನ್ನು ಮತ್ತು ಪ್ರತಿಯೊಂದಕ್ಕೆ 30 ರೂಪಾಯಿಯಂತೆ 20 ಕುರ್ಚಿಗಳನ್ನು ಕೊಂಡನು. ಇವುಗಳನ್ನು ಸಾಗಿಸಲು 40 ರೂಪಾಯಿಗಳನ್ನು ಖರ್ಚು ಮಾಡಿದನು. ನಂತರ ಟೇಬಲ್ ಮತ್ತು ಕುರ್ಚಿಗಳನ್ನು ಸಾಮಾನ್ಯ ದರ ಪ್ರತಿಯೊಂದಕ್ಕೆ 38 ರೂಪಾಯಿಯಂತೆ ಮಾರಿದರೆ ಅವನಿಗಾದ ಹಾನಿ ಅಥವಾ ಲಾಭ ಎಷ್ಟು? ಈಗ ಒಬ್ಬ ಅಂಗಡಿಕಾರ 15 ಟೇಬಲ್ ತಗೋತಾನಂತ, ಒಂದು ಟೇಬಲಿಗೆ 50 ರೂಪಾಯಿ ಕೊಡ್ತಾನಂತ. ಹಂಗೆ 20 ಕುರ್ಚಿಗಳನ್ನ ತಗೋತಾನಂತ, ಒಂದು ಕುರ್ಚಿಗೆ 30 ರೂಪಾಯಿ ಕೊಡ್ತಾನಂತ. ಮತ್ತು ಅವ್ನು ಸಾಗಿಸಕ್ಕೆ 40 ರೂಪಾಯಿ ಖರ್ಚು ಮಾಡ್ತಾನಂತ. ಮತ್ತು ಅವನ ಒಂದಕ್ಕೆ 38 ರೂಪಾಯಿ ಅಂತ ಎರಡೂ ಮಾರ್ತಾನಂತ. ಹಂಗಾದ್ರೆ ಅವಂಗೆ ಲಾಭ ಆಕೈತೋ ಹಾನಿ ಆಕೈತೋ ಅಂತ ಕೇಳಾರ. ಈಗ ನಾ 15 ಟೇಬಲಿಗೆ ಎಷ್ಟು ರೂಪಾಯಿ ಕೊಟ್ಟು ಕೊಂಡ್ಕೋತಾನಂತ ಕಂಡು ಹಿಡ್ಕೋತೀನಿ. ಟೇಬಲ್ನ ಕೊಂಡ ಬೆಲೆ ಬರೋಬ್ಬರಿ 50 ಗುಂಡ್ಲೆ 15 ಬರೋಬ್ಬರಿ 750 ರೂಪಾಯಿ. ಈ ಕುರ್ಚಿಗೆ ಎಷ್ಟು ಕೊಟ್ಟು ಕೊಂಡ್ಕೋತಾನ ಕಂಡು ಹಿಡ್ಕೋತೀನಿ. ಕುರ್ಚಿಯ ಕೊಂಡ ಬೆಲೆ ಬರೋಬ್ಬರಿ 30 ಗುಂಡ್ಲೆ 20 ಬರೋಬ್ಬರಿ 600 ರೂಪಾಯಿ. ಅವ್ನು ಸಾಗಿಸಕ್ಕೆ ಎಷ್ಟು ಖರ್ಚು ಮಾಡ್ಕೋತಾನ ಅದನ್ನ ಬರ್ಕೋತೇನೆ. ಸಾಗಿಸಿದ ಖರ್ಚು ಬರೋಬ್ಬರಿ 40 ರೂಪಾಯಿ. ಈಗ ಒಟ್ಟು ಎಷ್ಟು ಕೊಂಡ ಬೆಲೆ ಕಂಡು ಹಿಡ್ಕೋತೀನಿ. ಒಟ್ಟು ಕೊಂಡ ಬೆಲೆ ಬರೋಬ್ಬರಿ ಅವ್ನು ಕೂಡಿಸ್ತೇನೆ. 1390 ರೂಪಾಯಿ ಕೊಂಡ ಬೆಲೆ. ಇನ್ನು ಟೇಬಲಿಂದ ಕುರ್ಚಿದ ಮಾರಿದ ಬೆಲೆ ಕಂಡು ಹಿಡ್ಕೋತೀನಿ. ಟೇಬಲ್ನ ಮಾರಿದ ಬೆಲೆ ಬರೋಬ್ಬರಿ 15 ಗುಂಡ್ಲೆ 38 ಬರೋಬ್ಬರಿ 570 ರೂಪಾಯಿ. ಕುರ್ಚಿದ ಮಾರಿದ ಬೆಲೆ ಕಂಡುಹಿಡ್ಕೋತೀನಿ. 70 ಗುಂಡ್ಲೆ 38. 760 ರೂಪಾಯಿ. ಇನ್ನು ಒಟ್ಟು ಮಾರಿದ ಬೆಲೆ ಕಂಡುಹಿಡ್ಕೋತೀನಿ. ಒಟ್ಟು ಮಾರಿದ ಬೆಲೆ ಬರೋಬ್ಬರಿ ಇವನ್ನೆರಡನ್ನೂ ಕೂಡಿಸ್ತೀನಿ. 1330 ರೂಪಾಯಿ. ಈಗ ಅವಂಗ ಹಾನಿ ಆಗ್ತೈತಿ. ಹಾನಿ ಬರಬ್ಬರಿ ಕೊಂಡ ಬೆಲೆ ಗುಣ ಮಾರಿದ ಬೆಲೆ ಬರಬ್ಬರಿ 1390 ಗುಣ 1330 ಬರಬ್ಬರಿ 60 ರೂಪಾಯಿ ಹಾನಿ.